ಅಭಿಷೇಕ್ ಅಂಬರೀಷ್ ಅವರ ಕರ್ಮಭೂಮಿ mandya ಮತ್ತು maddur ಈ ಎರಡೂ ಕ್ಷೇತ್ರಗಳಿಂದ ಸ್ಪರ್ಧೆಗಿಳಿಲಿಕ್ಕೆ ಅಂಬರೀಷ್ ಅವರ ಧರ್ಮಪತ್ನಿ ಸುಮಲತಾ ಮತ್ತು ಅಂಬರೀಷ್ ಅವರ ಸುಪುತ್ರ ಅಭಿಷೇಕ್ ಎರಡೂವರೆ ವರ್ಷ ಚುನಾವಣೆ ಇದ್ದಾಗ ಈಗಿನಿಂದಲೇ ಅಖಾಡಕ್ಕೆ ರೆಡಿ ಆಗ್ತಾ ಇದ್ದಾರಂತೆ, ಸ್ಪರ್ಧಿಸಲಿಕ್ಕೆ ಸಿದ್ಧತೆ ಮಾಡ್ಕೋತಾ ಇದ್ದಾರೆ. mandya ಮತ್ತು ಮದ್ದೂರಿಗೆ ಪ್ರವಾಸಗಳನ್ನು ಹಾಕೊಳ್ತಾ ಇರುವಂತಹ ಸುಮಲತಾ ಮತ್ತು ಅಭಿಷೇಕ್ ಅಲ್ಲಿ ಸಾರ್ವಜನಿಕರ ಸಭೆಗಳನ್ನು ಮಾಡ್ತಾ ಇದ್ದಾರೆ, ಬೆಂಬಲಿಗರ ಸಭೆಗಳನ್ನು ಮಾಡ್ತಾ ಇದ್ದಾರೆ, ಕಾರ್ಯಕರ್ತರ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಯಾವ ರೀತಿಯ ನಮ್ಮ ಅಜೆಂಡಾ ಇರಬೇಕು, ಎರಡು ವರ್ಷಗಳ ನಂತರ ಚುನಾವಣೆಗೆ ಧುಮುಕೋದಾದರೆ ಯಾವ ರೀತಿಯ ಸ್ಟ್ರಾಟಜಿಗಳನ್ನು ಮಾಡಬೇಕು, ದಳಪತಿಗಳನ್ನು ಕಟ್ಟಿ ಹಾಕಲಿಕ್ಕೆ ಯಾವ ರೀತಿಯ ತಂತ್ರಗಳನ್ನು ರೂಪಿಸಿ ನಾವು ಅಖಾಡಕ್ಕೆ ಇಳಿಬೇಕು ಅನ್ನೋದನ್ನು ಈಗಾಗಲೇ ಯೋಚಿಸ್ತಾ ಇದ್ದಾರೆ, ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದಾರೆ ಸುಮಲತಾ ಅಂಬರೀಷ್ ಅನ್ನುವಂಥ ಸ್ಫೋಟಕ ಸುದ್ದಿ ಬರ್ತಾ ಇದೆ.
ಹಾಕಿದ್ರು ಅನ್ನೋ ಕಾರಣಕ್ಕೆ ಡಿ ಸಿ ತಮ್ಮಣ್ಣ ಅವ್ರನ್ನ ವಿಧಾನಸಭೆ ಮೆಟ್ಲೇರ್ದಂಗೆ ಮಾಡ್ತೀನಿ ಅಂತ ಶಪಥ ತೊಟ್ಟಂತ ಸ್ವಾಮಿಗೌಡರು ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಡಿ ಸಿ ತಮ್ಮಣ್ಣ ಅವರ ಸೋಲಿಗೆ ಕಾರಣರಾಗಿದ್ರು. ಆ ಒಂದು ಕಾರಣದಿಂದ ಕದಲೂರು ಉದಯ್ ಮದ್ದೂರಿನಿಂದ ಗೆದ್ದು ಬಂದಿದ್ರು.